ಹೇಳಿ ಅದೇನಿದೆ
ಹೇ ನೋಡ್ರಪ್ಪ, ಇಲ್ಲಿ ಒಂದು ಎರಡು ಅದೇನು ಜೆ ಸಿ ಬಿ ವರ್ಕರ್ಸ್ ಅನ್ಸುತ್ತೆ, ಸಿವಿಲ್ ವೇರ್ ಅಲ್ಲಿ ಇದ್ದಾರೆ. ಅದ್ರ ಬಿಟ್ರೆ ಇವರಿಬ್ರು ಫಾರೆಸ್ಟ್ ಆಫೀಸರ್ಗಳು. ನಿಮ್ಮ ಹೆಸರೇನ್ರಪ್ಪ? ಹೆಸರೇನು ನಿಮ್ದು?
ಹೆಸರು ನಾವ್ಯಾಕೆ ಕೇಳೋಣ ನಿಮಗೆ?
ಅಲ್ಲ ನೋಡಿ ಇಲ್ಲಿ ಪಾ ಎಂಥದೋ ಪಾಶ ಆಯ್ತಾ,
ನೀವೇನು ಆಫೀಸರ್ಗಳು ನಮಗೆ ಆಫೀಸ್. ಹಾಂ ಆಯ್ತು, ಹಾಕ್ಕೊಳ್ಳಿ ಹೆಸರು.
ಕರಿ ಕಲೀಂ ಎಚ್ ಎಂ ಕಲೀಂ ಪಾಷಾ ಆಯ್ತಾ.
ನಮ್ಮ ಡ್ಯೂಟಿ ಮಾಡಕ್ಕೆ ನಾವು ಬಂದಿದ್ದೀವಿ. ಹೌದು,
ಡ್ಯೂಟಿ ಮಾಡಕ್ಕೆ ಇವಾಗ ಬಂದವ್ರಂತೆ.
ಹಾಂ.
ಕಳ್ತನ ಕಳ್ಳ ಬಂದ್ಬಿಟ್ಟು ಮರ ಎಲ್ಲಾನು ಕುಯ್ದಾದ್ಮೇಲೆ ಶಂಕರ ಹಳೆ ಮುಖ ನೋಡ್ಕೊಳ್ಳಿ. ಇವರು ಕ ಇಲ್ಲಿ ಅರ್ಕಲ್ಗೂಡು ಪೊಲೀಸರು. ಹೆಸರೇನ್ರಿ ಸರ್ ನಿಮ್ದು? ಕುಮಾರ. ಈತ ಕುಮಾರನ್ ವಿಡಿಯೋಗಳಿದಾವೆ ಸುಮಾರು ನೋಡ್ಕೊಳ್ಳಿ ನಮ್ಮ ಯೂಟ್ಯೂಬಲ್ಲಿ. ಇವ್ರು ಯಾರೋ ಕಡೆ ಹೊಸಬರು ಬಂದಾರೆ. ಇವರು ಸ್ವಲ್ಪ ಹೈಯರ್ ಕ್ಯಾಡರ್ ಆಫೀಸರ್ ಶಂಕರ್ಗಿಂತ, ಇಲ್ಲ same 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 D R F ಅವನೇ. ಆದ್ರೆ ಹೆಸರು ದೇವೇಂದ್ರ I M ಆಯ್ತಾ. ಮುಖ ನೋಡ್ರಿ ಹಿಂಗ್ ಕಾಣಿಸ್ತದೆ. ಇವರಷ್ಟೇ ಅಲ್ಲದೆ ಇನ್ನೂ ಒಂದಷ್ಟು ಜನ ಅಲ್ಲಿ. ಇಲ್ಲೊಬ್ರು ಇಲ್ಲೊಬ್ರು ಸಿವಿಲ್ ವೇರ್, ಅಲ್ಲಿಬ್ರು ಸಿವಿಲ್ ವೇರ್ ವಾಚರ್ ಅಂತೆ.
ವಾಚರ್ಗಳು ಹೇಳಿ, ವಾಚರ್ ವಾಚರ್ಗಳು ಹೇಳಿ.
ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಹೆದರಿಸಿ ಬೆದರಿಸಕ್ಕೆ ಜೆ ಸಿ ಬಿ ತಗೊಂಬಂದವ್ರೆ. ಈ ಗಂಧದ ಮರದ ಮೇಲ್ಗಡೆ ಇವ್ರ ಕಣ್ಣು. ಕಳ್ರಿಡಿಯ ಇಂಟೆನ್ಷನ್ ಇವ್ರಿಗಿಲ್ಲ ಕೇಳ ಕಣ್ರ. ಪಕ್ಕದಲ್ಲೇ ಇಲ್ಲಿ ಇದು ನಾನು ಬಿದಿರು ಬೆಳೆಸಿದೀನಿ, ಇದ್ರ ಮೇಲ್ಗಡೆ ಇವ್ರಿಗೆ ಕಣ್ಣೇ ಇಲ್ಲ. ಗಂಧ ಬೇಕಂತೆ. ಈಗಾಗ್ಲೇ ತಗೊಂಡೋಗೋದು ಇಪ್ಪತ್ತ್ ಮೂರರಲ್ಲಿ ಒಂದ್ಸಲ, ಇನ್ನೂ ತಕೊಟ್ಟಿಲ್ಲ ಇವ್ರು ಶಂಕರ. ಅದ್ರ ಮೇಲ್ಗಡೆ ಇವ್ರು ನಾನು ವಿಡಿಯೋ ಮಾಡ್ತಿದ್ರೆ ಇವ್ರು ನನಗೆ ಏನ ಅಂತ ಹೇಳ್ತಾರೆ ಗೊತ್ತಾ? ಮಾತೃ ಸ್ವರೂಪಿ ವಿಜಯಭಾರತಿ ಅವರ ಡ್ಯಾಶ್ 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 ಹಂಗ್ ಶುರು ಆಯ್ತದೆ ಇವ್ರ ಡೈಲಾಗ್ ಆ ವಿಡಿಯೋದಲ್ಲಿ. ಮಾನ ಮರ್ಯಾದೆ ಒಂದು ಇಲ್ಲರು ಇನ್ನೂ ಕೊಟ್ಟಿಲ್ಲ ನನಗೆ. ಇಷ್ಟು ಜನ ಬಂದವ್ರು ನೋಡ್ರಿ, ಆ, ಅದೇ ಟ್ರೆಸ್ ಪಾಸ್ ಮಾಡಿ ಬಂದವ್ರೆ. ನನ್ನ ಪರ್ಮಿಷನ್ ತಗೊಳ್ದಲೆ, ತಹಸೀಲ್ದಾರ್ ಪರ್ಮಿಷನ್ ತಗೊಳ್ದಲೆ, ಡಿ ಸಿ ಪರ್ಮಿಷನ್ ತಗೊಳ್ದಲೆ, ಎಸ್ ಪಿ ಪರ್ಮಿಷನ್ ತಗೊಳ್ದಲೆ, ಡಿ ಸಿ ಎಫ್ ಪರ್ಮಿಷನ್ ತಗೊಳ್ದಲೆ ತಗೊಳ್ದಲೆ ಪೇಪರ್ ತಗೊಂಡಿದ್ರೆ ಅದ ಪೇಪರ್ ತೋರ್ಸ್ಬಿಟ್ಟು ಆಮೇಲೆ ಕೆಲಸ ಇಲ್ದಲೆ ಹೋದ್ರೆ ನಾ ಮರ ಬಿಡೋದಿಲ್ಲ, ನಿಮ್ ಕೆಲಸ ಬಿಡೋದಿಲ್ಲ.
ಮುಗಿತಾ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಮುಗ್ದಿದ್ರೆ ನಮ್ಮ ಕೆಲಸ ಮಾಡಕ್ ನಮಗೆ ಬಿಡಿ. ಪೇಪರು ನಮ್ಮ ಆಫೀಸಲ್ಲಿ ಪೆಂಡಿಂಗ್ ಇಲ್ಲ, ನಮ್ಮ ಆಫೀಸಲ್ಲಿ ಪೆಂಡಿಂಗ್ ಇಲ್ಲ.
ಏ ಅಷ್ಟೇ ಇಷ್ಟೇ ಕಣ್ರಿ ಸರ್. ನಿಮಗೆ ಕಳಿಸ್ತಾ ಇದೀನಿ ನೋಡ್ರಿ. ಇವ್ರ ಯಾರೋ ಕಣೆ ಉದ್ದನೆ ವಿಡಿಯೋ ಮಾಡಿದ್ದಾರೆ, ಇವ್ರ ಹತ್ರ ಇಸ್ಕೊಳ್ಳಿ ಆಯ್ತಾ.
ಪೆಂಡಿಂಗ್ ಎಲ್ಲಿದೆ ಅಲ್ಲೋಗಿ ವಿಚಾರಿಸ್ಕೊಳ್ಳಿ.
ಇವ್ರ ಹತ್ರ ಕಂಪ್ಲೀಟ್ ವಿಡಿಯೋ ಇಸ್ಕೊಳ್ಳಿ.
ಹ್ಮ್ ಸರಿ ಆಯ್ತು ಬನ್ನಿ.
ಏನೇನ್ ಬೇಕೆಲ್ಲ ಮಾಡಿದೀನಿ.
ವಿಡಿಯೋ ಮಾಡಾಯ್ತಲ್ವಾ?
ಇವ್ರು ನನ್ನ ಮೇಲೆ ಕೇಸ್
ಆಯ್ತು ಆಯ್ತು, ಕೆಲಸ
ಈಗ
ಮಾಡ್ತಾರಂತೆ.
ವಿಡಿಯೋ
ಮಾಡಕ್ ಬಿಡ್ರಿ ಮೇಡಮ್.
ಏ ವೇಳ ಬಿಡೋದಿಲ್ಲ ಕಣ್ರಪ್ಪ, ಅಷ್ಟೇ.
ಮಾಡಾಯ್ತಲ್ವಾ ಈಗ?
ವಾಪಸ್ ಹೋಗಿ ಯಾರಿಗೆಲ್ಲ ಕರ್ಕೊಂಬರ ಕೇಳಿದ ಅವ್ರು ಕರ್ಕೊಂಬನ್ನಿ.
ಮೇಡಮ್, ಈಗ ಅವ್ರನ್ನ ಕರ್ಕೊಂಬರಕ್ಕಾಗಲ್ಲ ನಾವು.
ಏ ಕರ್ಕ ಏನಿಲ್ಲ ಈಗ ಆಗೋದಿಲ್ಲ, ಆಗದೆ ಹೋದ್ರೆ ರೈಟ್ ಹೇಳಿ.
ಅಲ್ಲ, ಅವರೆಲ್ಲ ಬರೋದಾಗಿದ್ರೆ ನಮ್ಮನ್ನ ಕಳಿಸ್ತಿರ್ಲಿಲ್ಲ ಅವರು.
ಈಗ ನೋಡ್ರಪ್ಪ, ರೈಟ್ ಹೇಳಿ ಅಂತಂದ್ರೆ ನನ್ನ ನನ್ನ ಪ್ರಿಮೈಸಿಸ್ಗೆ ಬಂದ್ಬಿಟ್ಟು ಇಲ್ಲಿ ನೋಡ್ರಿ, ಈ ಕಡೆ ಪಕ್ಕದಲ್ಲಿರೋದು ಕೆರೆ, ಈ ಕಡೆ ಪಕ್ಕದಲ್ಲಿರೋದು ನನ್ನ ಜಾಗ.
ಆಯ್ತಾ? ಆಯ್ತು ಹೇಳಿ, ನೀವ್ ಏನ್ ನೀವ್ ಏನ್ ಬೇಕಾದ್ರೂ ಆಯ್ತು, ನೀವೇನ್ ಬೇಕಾದ್ರೂ ಹೇಳಿ ಈಗ.
ಅಂದ್ರೆ ಯಾವ್ದು ಕೋರ್ಟಲ್ಲಿ ಪೆಂಡಿಂಗ್ ಇದೆಯೋ ಆ ಜಾಗ. ಇವ್ರಿಗೆ ಇಲ್ಲಿಗೆ ಬರಕ್ಕೆ ಯಾವ ಕಳ್ಳ ಬಡ್ಡಿ ಮಗ ಪರ್ಮಿಷನ್ ಕೊಟ್ಟಿದ್ದು? ಕೊಟ್ಟಿದ್ರೆ ಪರ್ಮಿಷನ್ ಅದ ತೋರ್ಸ್ಬಿಡ್ಲಿ ಪೇಪರ್ ಮೇಲೆ ನನಗೆ. ಇಲ್ದಲ್ಲ ಇಲ್ಲಿಂದ ಜಾಗ ಖಾಲಿ ಮಾಡ್ರಪ್ಪ ಅಂತ ರೈಟ್ ಹೇಳಿ ಅಂತ ಅಂದ್ರೆ ನಾನು ಇವ್ರು ನನ್ನ ಮೇಲೆ ಕೇಸ್ ಮಾಡ್ತಾರಂತೆ. ಆಯ್ತು ಮಾಡ್ಕೋಗಿ, ಆಯ್ತು ಮಾಡ್ಕೋಗಿ.